ಚಿತ್ರದುರ್ಗದಲ್ಲಿ ಬಸವನಾಡಿನ ಬುದ್ಧ ಸ್ಮರಣೆ ಕುರಿತು ಪತ್ರಿಕಾಗೋಷ್ಠಿ. ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹತ್ತರಂದು ನಡೆಯಲಿರುವ ಬಸವನಾಡಿನ ಬುದ್ಧ ಸ್ಮರಣೆ ಕಾರ್ಯಕ್ರಮದ ಕುರಿತು ಆಗಸ್ಟ್ ಐದರಂದು ಎರಡು ಸಾವಿರದ ಇಪ್ಪತ್ತೈದರಂದು ಚಿತ್ರದುರ್ಗದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಆಯೋಜಿಸಲಾಗಿತ್ತು. ಈ ಗೋಷ್ಠಿಯಲ್ಲಿ doctor Shri Madara Channayya Swamiji, doctor Basavakumara Swamiji, M P Hanumanthappa, C T Krishnamurthy ಹಾಗೂ ಇತರ ಗಣ್ಯರು ಭಾಗವಹಿಸಿ ಕಾರ್ಯಕ್ರಮದ ಉದ್ದೇಶ ಹಾಗೂ ನಿರ್ವಹಣೆಯ ಕುರಿತು ಪ್ರಸ್ತಾವನೆ ನೀಡಿದರು. ಎಲ್ಲರ ಸಹಕಾರದಿಂದ ಈ ಗೋಷ್ಠಿ ಯಶಸ್ವಿಯಾಗಿ ನೆರವೇರಿತು.
ಸೌತ್ ಇಂಡಿಯಾದಿಂದ ಜಿಗ್ಮೆ ಅನ್ನುವಂಥವ್ರು, ಜಿಗ್ಮೆ ಸುಲ್ ರಿಮ್ ಅನ್ನುವಂಥವ್ರೊಬ್ರು ಬರ್ತಾ ಇದ್ದಾರೆ. ಮತ್ತು ಮುಂಡಗೋಡ್ನಿಂದ ಎಲ್ಲ ಬೌದ್ಧ ಸನ್ಯಾಸಿಗಳ ನೇತೃತ್ವವನ್ನು ವಹಿಸಿಕೊಂಡು ರಿಂಚೆಮ್ ವಾಗ್ನೋ ಅನ್ನುವಂಥವ್ರು ಒಬ್ಬ ಮಹಿಳೆ, ಅವರು ಕೂಡ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಇದು ಒಂದು ರೀತಿಯ ಅಕಾಡೆಮಿಕ್ ಆಗಿರುವಂಥ ಕಾರ್ಯಕ್ರಮ ಮತ್ತು ಬಸವಣ್ಣವರ ಬುದ್ಧನ ತತ್ವಗಳನ್ನು ಇಡೀ ದೇಶದಲ್ಲಿ ಸಾರ್ವತ್ರಿಕವಾಗಿ ಒಂದು ಜಾತಿ ಮತ ಧರ್ಮವನ್ನು ಮೀರಿದಂಥ ಕಾರ್ಯಕ್ರಮವನ್ನಾಗಿ ಮಾಡಬೇಕಂತೇಳಿ ಮತ್ತು ಶಾಂತಿ ಮತ್ತು ಸಹನೆ ಈ ಎರಡರ ಪ್ರತೀಕವಾಗಿ ಈ ಕಾರ್ಯಕ್ರಮ ನಡೆಯೋದಕ್ಕೆ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಉಸ್ತುವಾರಿಯನ್ನು ನಮ್ಮ ಡಾಕ್ಟರ್ ಬಸವಕುಮಾರ ಸ್ವಾಮೀಜಿಯವರು ಮುರುಘರಾಜೇಂದ್ರ ಬೃಹನ್ಮಠದ ಅನುಭವ ಮಂಟಪದಲ್ಲಿ ಎಲ್ಲ ಸು ವ್ಯವಸ್ಥೆಯನ್ನು ಸುಸಜ್ಜಿತವಾಗಿ ಪೂಜ್ಯರು ನೇತೃತ್ವವನ್ನು ವಹಿಸಿಕೊಂಡು ಅವರೇ ಸಮ್ಮುಖವನ್ನು ವಹಿಸಿಕೊಂಡು ಕಾರ್ಯಕ್ರಮದ ಯಶಸ್ಸಿಗೆ ಅವರು ಮೊದಲನೇ ಕಾರಣೀಭೂತರಾಗಿದ್ದಾರೆ.
ಅವರ ತೊಂಬತ್ತನೇ ಹುಟ್ಟುಹಬ್ಬ, ದಲೈಲಾಮರು ತೊಂಬತ್ತನೇ ಹುಟ್ಟುಹಬ್ಬನ ಇಯರ್ ಆಫ್ ಪ್ಯಾಷನ್, ಕಂಪ್ಯಾಷನ್, ಸ್ನೇಹ ಸೌಹಾರ್ದಯುತವಾದ ವರ್ಷ ಅಂತೇಳಿ ಇಡೀ ವರ್ಷ ಇದನ್ನು ಜಯಂತಿನ ನಡೀಬೇಕು ಅಂತೇಳಿ ಅವ್ರ ಕಾರ್ಯಕ್ರಮ. ನಾವು ಮಾತಾಡ ಸ್ವಾಮಿ ಅವರು ನಮ್ಮ ದಲೈಲಾಮ ಜಯಂತಿನ ಮಾಡಲಿಕ್ಕೆ ಅತಿ ಯಾರಾದ್ರೂ ಅತಿಥಿಗಳನ್ನ ಬೆಂಗಳೂರಿಂದ ಕರ್ಕೊಂಡ್ ಬರೋಣ ಅಥವಾ ದಲೈಲಾಮ ಅವರಿಗೆ ಮಾತನಾಡಿ ಇಲ್ಲಿಗೆ ಬಂದು ಹೋಗ್ಲಿ ಅಂತ ಹೇಳೋಣ ಅಂತ ಹೇಳಿ ಅಷ್ಟರೊಳಗೆ ಅವರಿಂದನೇ ಕಾಗದ ಬಂತು. ಈ ಸಾರಿ ಈ ಮಾರಪ್ಪನವರು, ನಾನು, ಶ್ರೀನಿವಾಸ ಹೋಗ್ತಾ ಇದ್ದೀವಿ. ಹಾಗೆ ಆಶ್ರಯ ಕೊಡಬೇಕು, ನಿಮ್ಮಲ್ಲಿ ಒಳ್ಳೆ ನೀರಾವರಿ ಇದೆ, ಖಾಲಿ ಜಮೀನು ಇದೆ, ಸಾಕಷ್ಟು ಆಶ್ರಯ ಕೊಡಬೇಕು ಅಂತ ಹೇಳಿ ಜವಾಹರ್ಲಾಲ್ ನೆಹರೂರವರು ನಿಜಲಿಂಗಪ್ಪನವರನ್ನ ಒಪ್ಪಿಸಿದ್ರು. ನಿಜಲಿಂಗಪ್ಪ ಮಾತುಕತೆ ಮಾಡಿಕೊಂಡವರು ನೆಹರೂರವರು ಹೇಳಿದ್ರಪ್ಪ, ಇದನ್ನೆಲ್ಲ ಮಾಡ್ಬೇಕು ಅಂತ ಒಪ್ಪದಂತೆ ಅಲ್ಲಿಂದ ಶುರುವಾಗ್ತದೆ.
ಈ ಕಾರ್ಯಕ್ರಮದಲ್ಲಿ ಈಗ ತಾನೇ ಮಾತನಾಡಿದಂಥ ಹಿರಿಯರಾದ ರಾಜ್ಯಸಭಾ ಮಾಜಿ ಸದಸ್ಯರಾದ ಹನುಮಂತಪ್ಪಾಜಿ ಅವರಲ್ಲಿ ಮತ್ತು ನಮ್ಮ ನಿಜಲಿಂಗಪ್ಪ.